ಕಹಿ ನೆನಪುಗಳನ್ನ ಮರೆಯೋಣ, ಹೊಸ ನಿರೀಕ್ಷೆ ಭರವಸೆಯಿಂದ ಹೊಸ ವರ್ಷವನ್ನ ಸ್ವಾಗತಿಸೋಣ ಎಂದು ಆಶಿಸುತ್ತಾ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸುರೇಶ್, ಮಾಜಿ ಬಿಬಿಎಂಪಿ ಸದಸ್ಯರು, ಎ.ನಾರಾಯಣಪುರ ವಾರ್ಡ್. ಇನ್ನು ಈ ಸಂದರ್ಭದಲ್ಲಿ ಸುರೇಶ್ ರವರು ಮಾತನಾಡಿದ್ದು, ವೈಕುಂಠ ಏಕಾದಶಿ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿದರು. ಭೈರತಿ ಬಸವರಾಜ್ ರವರ ನಾಯಕತ್ವದಲ್ಲಿ ತಮ್ಮ ವಾರ್ಡ್ನಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕೇಕ್ ವಿತರಿಸಿದ ಕುರಿತು ಹಾಗೂ ವೈಕುಂಠ ಏಕಾದಶಿಯಂದು ಕೈಗೊಳ್ಳುವ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
ನಾನು V ಸುರೇಶ್, ward number fifty six, ಮಾಜಿ ಬಿ ಬಿ ಎಂ ಪಿ ಸದಸ್ಯ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಆ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಆ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ, ಅದೇ ರೀತಿ ನನ್ನ ವಾರ್ಡಿನ ಎಲ್ಲ ಜನತೆಗೂ ಹೊಸ ವರ್ಷದ ಶುಭಾಶಯಗಳು. ಅದೇ ರೀತಿ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದಂಥ ಬೈರತಿ ಬಸವರಾಜ್ ಅವರು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಿದ್ದಾರೆ. ಅವ್ರ ಪರವಾಗಿ ನನ್ನ ವಾರ್ಡಿನ ಜನತೆಗೆ ಮತ್ತು ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಆ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ನಮ್ಮ ಬಿ ಎ ಬಸವರಾಜಣ್ಣವರು ಮತ್ತೊಮ್ಮೆ ನಮ್ಮ ಒಂದು ಕ್ಷೇತ್ರದಿಂದ ಆಯ್ಕೆ ಮಾಡಿ ನಮ್ಮ ಒಂದು ಸರ್ಕಾರದಿಂದ ಅವ್ರನ್ನ ಮಂತ್ರಿ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮೆಲ್ಲ ಕೆ ಆರ್ ಪುರಂ ಜನತೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ವೈಕುಂಠ ಏಕಾದಶಿಯ ಶುಭಾಶಯಗಳು ಎಲ್ಲ ನಮ್ಮ ಜನತೆಗಳು ಎಲ್ಲರಿಗೂ. ನಾನು ಹೇಳೋದು ಏನಂದರೆ, ಈಗ ಎಲ್ಲ ಅವರವರು ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಾಗಿದೆ, ಎಲ್ಲ ಕಹಿ ನೆನಪುಗಳೆಲ್ಲ ಹೋಗಿ ಹೊಸ ಒಂದು ಸಿಹಿ ನೆನಪುಗಳಲ್ಲಿ ಬಾಳಲಿ. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಮತ್ತೊಮ್ಮೆ ನಾನು ಹೊಸ ವರ್ಷದ ಶುಭಾಶಯಗಳು.
ಸರ್, ಈ ಭಾಗದಲ್ಲಿ ವೈ ವೈಕುಂಠ ಏಕಾದಶಿ ಪ್ರಯುಕ್ತ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ಖಂಡಿತವಾಗ್ಲೂ ವೈಕುಂಠ ಏಕಾದಶಿಯ ಪರವಾಗಿ ನಾನು ಮತ್ತು ನಮ್ಮ ದೇವಸ್ಥಾನದ ಒಂದು ಸಮಿತಿಯಿಂದ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಲಾಡುಗಳು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮೊನ್ನೆ ತಾನೇ ನಮ್ಮ ಕ್ರಿಸ್ಮಸ್ ಹಬ್ಬ ಬಂತು. ಕ್ರಿಸ್ಮಸ್ ಹಬ್ಬದ ಒಂದು ದಿನದಂದು ನಾವು ಮತ್ತು ನಮ್ಮ ಶಾಸಕರಾದ ಬೈರತಿ ಬಸವರಾಜ್ ಅವರು ನನ್ನ ವಾರ್ಡಿನ ಜನತೆಗೆ ಏಳು ಸಾವಿರ ಕೇಕ್ಗಳನ್ನ ಹಂಚಿದ್ದೀವಿ. ರಾತ್ರಿ ಎಲ್ಲ ನಾವು ಚರ್ಚಲ್ಲೇ ನಾವು ಚರ್ಚ್ಗೆ ಹೋಗ್ಬಿಟ್ಟು ಪ್ರೇಯರ್ ಮಾಡಿ ಆ ಚರ್ಚಿನ ಮುಖಾಂತರ ನಮ್ಮ ಎಮ್ ಎಲ್ ಎ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಏಳು ಸಾವಿರ ಕೇಕು. ನಿಜವಾಗ್ಲೂ ಏನಾದರೂ ನಮ್ಮ ಕ್ಷೇತ್ರದಲ್ಲಿ ಏನಾದ್ರು ಬಡವ್ರಿಗೆ ಏನಾದ್ರು ಸಹಾಯ ಮಾಡ್ಬೇಕಂದ್ರೆ ನಮ್ಮ ಬಸವರಾಜ್ ಸರ್ ಅವರು ಖಂಡಿತವಾಗ್ಲೂ ಯಾರೇ ಹೋಗಲಿ ಮನೆ ಹತ್ರ ಬಡವರಿಗೆ ಅವ್ರ ಕೈಲಾಗಿ ಸಹಾಯ ಮಾಡ್ತಾರೆ. ಅದೇ ರೀತಿ ಅಭಿವೃದ್ಧಿ ಕೆಲಸಗಳೆಲ್ಲ ಇವಾಗ ನಿಮಗೆ ಗೊತ್ತು, ಅವ್ರು ಮಂತ್ರಿ ಆಗಿದ್ದಾಗ ಈ ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟು ಸಾವಿರ ಕೋಟಿ ತಗೊಂಬಂದು ಅಭಿವೃದ್ಧಿ ಮಾಡಿದ್ದಾರೆ. ಅದೇ ರೀತಿ ನನ್ನ ವಾರ್ಡಿನ ಅಭಿವೃದ್ಧಿಗೂ ಕೋಟ್ಯಾಂತರ ರೂಪಾಯಿ ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈಗಿನ ಸರ್ಕಾರ ನಮ್ಗೆ ಅಭಿವೃದ್ಧಿಗೆ ಕೊಡ್ತಾ ಇಲ್ಲ. ದಯವಿಟ್ಟು ಮಾನ್ಯ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ, ನಮ್ಮ ಕ್ಷೇತ್ರ ಭಾಳ ದೊಡ್ಡದು, ಜನಸಂಖ್ಯೆ ಜಾಸ್ತಿ ಇದೆ, ದಯವಿಟ್ಟು ನಮ್ಗೆ ಅನುದಾನ ಕೊಡಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಅವರಿಗೆ ವಿನಂತಿ ಮಾಡ್ಕೊಳ್ತೀನಿ.